ಸ್ವಾಗತ ಸ್ನೇಹಿತರೆ. ಇಂದು ನಾವು ಒಂದು ಅದ್ಭುತ ಪಯಣಕ್ಕೆ ಹೊರಡುತ್ತಿದ್ದೇವೆ. ಅದು ಯಾವುದೇ ಕಥೆಯಲ್ಲ, ಅದು ನಿಜವಾದ ಪ್ರಪಂಚದ ಅದ್ಭುತ ಸತ್ಯ. ಚಿನ್ನ ಹೇಗೆ ಹುಟ್ಟಿತು, ಅದು ಭೂಮಿಯೊಳಗೆ ಹೇಗೆ ಬತ್ತಿದಿತು ಹಾಗೂ ನಾವು ಅದನ್ನು ಹೇಗೆ ಹೊರತೆಗೆಯುತ್ತೇವೆ? ನಮ್ಮ ದೈನಂದಿನ ಬದುಕಿನಲ್ಲಿ ಚಿನ್ನಕ್ಕೆ ಇರುವ ಮೌಲ್ಯ ಎಷ್ಟು ಜಾಸ್ತಿ ಎಂದು ಎಲ್ಲರಿಗೂ ಗೊತ್ತಿದೆ. ಆದರೆ ಆ ಚಿನ್ನ ಭೂಮಿಯೊಳಗೆ ಹೇಗೆ ಬಂದಿತು ಎಂಬುದನ್ನು ತಿಳಿದಿರುವವರ ಸಂಖ್ಯೆ ಇಳಿಮುಖ. ಅದರ ಹೊರತಾಗಿ ನಾವು ಈ ಕಥೆಯನ್ನು ಬಹು ನಿಧಾನವಾಗಿ, ಕಲ್ಪನೆಗಷ್ಟೇ ಸೊಗಸು ಬರುವಂತೆ ವಿವರಿಸುತ್ತೇವೆ. ಪುಟ 2: ಭೂಮಿಯ ಹೃದಯದಿಂದ ಚಿನ್ನದ ಹುಟ್ಟು. ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯೊಳಗೆ ಉಷ್ಣ ಹಾಗೂ ಒತ್ತಡ ತುಂಬಿರುವಾಗ ಅಲ್ಲಿ ಹಲವಾರು ರಾಸಾಯನಿಕ ಕ್ರಿಯೆಗಳು ನಡೆಯುತ್ತಿದ್ದವು. ಅದರಲ್ಲಿ ಒಂದೇ ಒಂದು ವಿಶೇಷ ಕ್ರಿಯೆ, ಚಿನ್ನದ ಅಣುಗಳು ರೂಪುಗೊಳ್ಳುತ್ತಾ ಹೋದವು. ಇವು ಭೂಮಿಯ ಆಳದ ಶಿಲಾಪದರಗಳಲ್ಲಿ ಸಣ್ಣ ಸಣ್ಣ ವೇನ್ಗಳಾಗಿ ಉಳಿದುಕೊಂಡವು. ಇದರ ಚಿನ್ನದ ಬಣ್ಣ, ತೂಕ ಮತ್ತು ಪ್ರಕಾಶ ಇತರೆ ಲೋಹಗಳಿಗೆ ಹೋಲಿಸಿದರೆ ತುಂಬಾ ವಿಭಿನ್ನ. ಆದ್ದರಿಂದ ಜನರು ಇದನ್ನು ದೈವಿಕ ಲೋಹ ಎಂದು ಪರಿಗಣಿಸಿದರು. ಪುಟ 3: ನದಿಯ ಪಕ್ಕದಲ್ಲಿ ಚಿನ್ನದ ಮೊದಲ ದೃಷ್ಟಿ. ಪ್ರಾಚೀನ ಕಾಲದವರು ನದಿಗಳ ತೀರದಲ್ಲಿ ತಾವು ಕೈಮುಗಿದು ನಾನಾ ಕಲ್ಲುಗಳನ್ನು ಪರಿಶೀಲಿಸುತ್ತಿದ್ದರು. ಒಂದು ದಿನ ಒಂದು ಮಿಣುಕುವ ಕಣವು ಅವರ ಕಣ್ಣಿಗೆ ಬಿತ್ತು. ಆ ಕಣವು ಚಿನ್ನವಿತ್ತು. ಆ ದಿನದಿಂದ ಆರಂಭವಾಯಿತು ಚಿನ್ನದ ಹುಡುಕಾಟ. ಇದು ಪ್ಲೇಸರ್ ಮೈನಿಂಗ್ ಎಂಬ ಪ್ರಾಚೀನ ವಿಧಾನ. ಅವರು ನದಿಯ ಮರಳುಗಣಿಯನ್ನು ಹಿಡಿದು ಜಜ್ಜುತ್ತಾ ತೂಕದ ಆಧಾರದಲ್ಲಿ ಚಿನ್ನ ಬೇರ್ಪಡಿಸುತ್ತಿದ್ದರು. ಪುಟ 4: ಪ್ಲೇಸರ್ ಮೈನಿಂಗ್, ನದಿಯಿಂದಲೇ ಚಿನ್ನದ ಎಕ್ಸ್ಟ್ರಾಕ್ಷನ್. ಈ ವಿಧಾನದಲ್ಲಿ ನದಿಯ ಹರಿವಿನಿಂದ ಬರುವ ಮರಳು ಹಾಗೂ ಕಲ್ಲುಗಳನ್ನು ತಟ್ಟೆಗಳಲ್ಲಿ ಹಾಕಿ ನೀರಿನಿಂದ ತೊಳೆಯಲಾಗುತ್ತಿತ್ತು. ಇದರಲ್ಲಿ ತೂಕದ ಆಧಾರದ ಮೇಲೆ ನದಿಯಿಂದ ಬಂದ ಮರಳಿನಲ್ಲಿ ತಗ್ಗಿ ಉಳಿಯುವ ಕಣಗಳೇ ಚಿನ್ನದ ಕಣಗಳು. ಇದು ಬಹು ಸಾಂಪ್ರದಾಯಿಕ ಮತ್ತು ಶ್ರಮದಾಯಕ ವಿಧಾನ. ಆದರೆ ಪ್ರಾಚೀನ ಕಾಲದಲ್ಲಿ ಇದೇ ಉತ್ಕೃಷ್ಟ ಮಾರ್ಗವಾಯಿತು. ಪುಟ 5: ಪರ್ವತಗಳಿಂದ ಚಿನ್ನ, ಶಿಲಾ ಮೈನಿಂಗ್ ಶುರು. ನದಿಗಳಲ್ಲಿ ಚಿನ್ನ ಕಡಿಮೆಯಾಗುತ್ತಿದ್ದಂತೆ ಜನರು ಪರ್ವತಗಳ ಒಳಗಿನ ಶಿಲಾಭಾಗದಲ್ಲಿ ಚಿನ್ನ ಹುಡುಕಲಾರಂಭಿಸಿದರು. ಇಲ್ಲಿ ಕಾಣುವ ಚಿನ್ನದ ವೇನ್ಗಳನ್ನು ಕಂಡು ಗುಹೆಗಳ ಮೂಲಕ ಒಳಗೆ ಹೋಗಿ ಪತ್ತೆ ಹಚ್ಚುತ್ತಿದ್ದರು. ಇದನ್ನು ಹಾರ್ಡ್ ರಾಕ್ ಮೈನಿಂಗ್ ಎಂದು ಕರೆಯಲಾಗುತ್ತದೆ. ಅವರು ಕತ್ತಿಗೆ ಹೊತ್ತಲಿಟ್ಟ ಬೆಳಕಿನೊಂದಿಗೆ ಕಲ್ಲುಗಳನ್ನು ತೊಳೆಯುತ್ತಿದ್ದರು. ಸ್ಫೋಟಕಗಳಿಂದ ಶಿಲಾ ಬ್ಲಾಸ್ಟ್ ಮಾಡಿ ಚಿನ್ನದ ಶಿಲೆಯನ್ನು ತೆಗೆದುಹಾಕುತ್ತಿದ್ದರು. ಇದು ಬಹಳ ಅಪಾಯಕಾರಿಯಾದದ್ದು. ಆದರೆ ಅದೃಷ್ಟವಂತರಿಗೆ ಚಿನ್ನದ ಶುದ್ಧ ವೇನ್ ಸಿಕ್ಕರೆ ಅದು ಜೀವನ ಬದಲಿಸೋದು ಖಚಿತ.
ಪುಟ 10. ವೈಜ್ಞಾನಿಕ ಯುಗದ ಪ್ರಾರಂಭ, ಚಿನ್ನದ ಶೋಧನೆ ಹೊಸ ಮಟ್ಟಕ್ಕೆ. ಕಾಲಕ್ರಮೇಣ ಮಾನವನು ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುತ್ತಾ ಹೋದ. ಶುದ್ಧ ಚಿನ್ನವನ್ನು ಕಲ್ಲಿನೊಳಗಿಂದ ಬೇರ್ಪಡಿಸಲು ಕೇವಲ ಹತ್ತಿ ಅಥವಾ ನೀರಿಲ್ಲದೆ ರಾಸಾಯನಿಕಗಳ ಬಳಕೆ ಪ್ರಾರಂಭವಾಯಿತು. ಇದರಲ್ಲಿ ಪ್ರಮುಖವಾದದ್ದು ಸೈನೈಡ್ ವಿಧಾನ, ಸೈನೈಡ್ ಪ್ರಾಸೆಸ್. ಈ ವಿಧಾನವು ಚಿನ್ನವನ್ನು ಶಿಲೆಯಿಂದ ಬೇರ್ಪಡಿಸಲು ಹೆಚ್ಚು ಪರಿಣಾಮಕಾರಿಯಾಗಿತ್ತಾದ್ದರಿಂದ ಬಹುಮಾನಿತವಾಗಿ ಬಳಸಲಾಗುತ್ತಿತ್ತು. ಪುಟ 7. ಸೈನೈಡ್ ವಿಧಾನ, ಚಿನ್ನವನ್ನು ಕರಗಿಸುವ ವಿದ್ಯಮಾನ. ಚಿನ್ನಧಾತುವನ್ನು ಹೊಂದಿರುವ ಕಲ್ಲುಗಳನ್ನು ಪುಡಿ ಮಾಡಿ ಅದನ್ನು ಸೋಡಿಯಂ ಸೈನೈಡ್ ದ್ರಾವಣದಲ್ಲಿ ಹಾಕಲಾಗುತ್ತದೆ. ಈ ದ್ರಾವಣವು ಚಿನ್ನವನ್ನು ಕರಗಿಸಿಕೊಳ್ಳುತ್ತದೆ, ಅದನ್ನು ಲಿಕ್ವಿಡ್ ಗೋಲ್ಡ್ ಕಾಂಪ್ಲೆಕ್ಸ್ ಆಗಿ ಬದಲಾಯಿಸುತ್ತದೆ. ಈ ಪ್ರಕ್ರಿಯೆ ಹಗುರಾಗಿ ಕಾಣಿಸಬಹುದಾದರೂ ಇದರ ಹಿಂದಿರುವ ರಾಸಾಯನಿಕ ಸಂಯೋಜನೆಗಳು ತುಂಬ ಗಂಭೀರ. ಅತ್ಯಂತ ಸುರಕ್ಷಿತ ರೀತಿಯಲ್ಲಿ ಈ ಪ್ರಕ್ರಿಯೆ ನಡೆಯಬೇಕಾಗುತ್ತದೆ, ಏಕೆಂದರೆ ಸೈನೈಡ್ ವಿಷಕಾರಿ. ಪುಟ 8. ಚಿನ್ನವನ್ನು ಪುನಃ ಪಡೆಯುವ ಪ್ರಕ್ರಿಯೆ. ಸೈನೈಡ್ ದ್ರಾವಣದಲ್ಲಿ ಕರಗಿದ ಚಿನ್ನವನ್ನು ಮತ್ತೆ ಸಾಲಿಡ್ ರೂಪಕ್ಕೆ ತರಲು ಜಿಂಕ್ ಪ್ರೆಸಿಪಿಟೇಷನ್ ಎಂಬ ವಿಧಾನ ಬಳಸಲಾಗುತ್ತದೆ. ಇಲ್ಲಿ ಜಿಂಕ್ನು ಸೇರಿಸಿದಾಗ ಚಿನ್ನ ಮತ್ತೆ ಗಟ್ಟಿಯಾಗುತ್ತದೆ ಮತ್ತು ತಳಭಾಗದಲ್ಲಿ ಜಮೆಯಾಗುತ್ತದೆ. ಅದನ್ನು ಹಾಕಿ ತೊಳೆಯಲಾಗುತ್ತದೆ, ಶುದ್ಧೀಕರಿಸಲಾಗುತ್ತದೆ. ಈ ಹಂತದಲ್ಲಿ ನಾವು ನೋಡಬಹುದಾದವು ಒಂದು ಕಪ್ಪು ಮಿಶ್ರಿತ ಮಿಶ್ರಧಾತು, ಅದು ಚಿನ್ನದ ಮೂಲ ರೂಪ. ಪುಟ 9. ಶುದ್ಧೀಕರಣ, ಸುಧಾರಿತ ಭಟ್ಟಿಗಳ ಬಳಕೆ. ಚಿನ್ನದ ಮಿಶ್ರಣವನ್ನು ಶುದ್ಧ ಚಿನ್ನವನ್ನಾಗಿ ಪರಿವರ್ತಿಸಲು ಸ್ಮೆಲ್ಟಿಂಗ್ ಫರ್ನೆಸ್ ಎಂಬ ಭಟ್ಟಿಯನ್ನು ಬಳಸಲಾಗುತ್ತದೆ. ಇಲ್ಲಿ ಚಿನ್ನವನ್ನು ಸುಮಾರು 1000 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣತೆಗೆ ತಾಗಿಸಿ ಕರಗಿಸಲಾಗುತ್ತದೆ. ಅದರಲ್ಲಿರುವ ಇತರ ಲೋಹಗಳು ಬೇರ್ಪಡಿಸುತ್ತವೆ. ತಳಭಾಗದಲ್ಲಿ ಶುದ್ಧ ಚಿನ್ನದ ಘನಭಿನ್ನ ರೂಪ ಬರುವುದನ್ನು ನಾವು ಕಾಣಬಹುದು. ಇದು ತುಂಬಾ ಮೆಟ್ಟಿದ ಬಣ್ಣದಲ್ಲಿ ಇರುತ್ತದೆ. ಬಹುಶಃ ಆಹಾ, ಈ ಚಿನ್ನವೆಂಬ ಅರ್ಥ ಆಗಬಹುದು. ಪುಟ 10. ಚಿನ್ನದ ತಟಸ್ಥತೆ ಮತ್ತು ರೂಪಾಂತರ. ಈ ಶುದ್ಧ ಚಿನ್ನವನ್ನು ನಾವು ಹೊರಗೆ ತೆಗೆದು ತಣ್ಣಗಿಸುವಾಗ ಅದು ಗೋಲ್ಡ್ ಬಾರ್ಸ್ ಅಥವಾ ಗೋಲ್ಡ್ ನಗ್ಗೆಟ್ಸ್ ಆಗಿ ಬದಲಾಗುತ್ತದೆ. ಈಗ ಈ ಚಿನ್ನವನ್ನು ಹಣ ತಯಾರಿಕೆ, ಆಭರಣ ನಿರ್ಮಾಣ ಮತ್ತು ವಿದ್ಯುತ್ ಸಾಧನಗಳಲ್ಲಿ ಬಳಸಬಹುದು. ಇದರ ಹಿಂದೆ ಇರುವ ಪ್ರಕ್ರಿಯೆ ಸಸ್ಯದಂತೆ ಸಾಗುತ್ತಿದ್ದು ವಿಜ್ಞಾನ, ತಂತ್ರಜ್ಞಾನ ಮತ್ತು ಶ್ರದ್ಧೆಯ ಸಂಯೋಜನೆಯ ಫಲ. ಪುಟ 16. ಯಂತ್ರಗಳ ಯುಗ, ಭಾರೀ ಯಂತ್ರಗಳಿಂದ ಚಿನ್ನದ ಶೋಧನೆ. ಇಂದು ಭೂಮಿಯ ತಳದಿಂದ ಚಿನ್ನವನ್ನು ತೆಗೆದುಹೊಡುವ ಕೆಲಸವನ್ನು ಮಾಡುವುದು ಭಾರವಾಹಕ ಯಂತ್ರಗಳು. ಡ್ರಿಲ್ಲಿಂಗ್ ಮೆಷಿನ್ಗಳು, ಎಕ್ಸ್ಕವೇಟರ್ಗಳು, ಕ್ರಷರ್ಗಳು ಇವೆಲ್ಲವೂ ಸಮರ್ಥವಾಗಿ ಕೆಲಸ ಮಾಡುತ್ತವೆ. ಹಗಲಿರುಳು ಯಾವ ತಾರತಮ್ಯವಿಲ್ಲದೆ ಈ ಯಂತ್ರಗಳು ಶತಮಾನದಷ್ಟು ಶ್ರಮವನ್ನು ಕೆಲವೇ ದಿನಗಳಲ್ಲಿ ಮುಗಿಸುತ್ತವೆ. ಅದ್ಭುತ ಕಣ್ಮನಸೆಳೆಯುವ ದೃಶ್ಯವಲ್ಲವೇ ಭೂಮಿಯ ಅಂತರಾಳದಿಂದ ಚಿನ್ನ ಹೊರಬರುತ್ತಿರುವುದು. ಪುಟ 12. ಆಧುನಿಕ ಮೈನಿಂಗ್ ತಂತ್ರಜ್ಞಾನ. ಈಗ ಬಹುತೇಕ ಗಣಿಗಾರಿಕೆ ಪ್ರಕ್ರಿಯೆ ಸ್ವಯಂಚಾಲಿತ ಯಂತ್ರಗಳು, ಡ್ರೋನ್ಗಳು ಮತ್ತು ಸೆನ್ಸಾರ್ಗಳ ಮೂಲಕ ನಡೆಯುತ್ತಿದೆ.
ಕಲ್ಲುಗಳ ಗುಣಮಟ್ಟವನ್ನು ತಕ್ಷಣದೊಳಗೆ ಪರೀಕ್ಷಿಸುವ ಉಪಕರಣಗಳು, ಗಾಳಿಯಲ್ಲೇ ತೇಲುತ್ತಿರುವ ಡ್ರೋನ್ಗಳ ಮೂಲಕ ಪ್ರದೇಶದ ಸಮೀಕ್ಷೆ ಇವೆಲ್ಲವೂ ಚಿನ್ನ ಶೋಧನೆಯನ್ನು ಸುಲಭಗೊಳಿಸುತ್ತವೆ. ಮಾನವನ ದುಡಿಮೆ ಕಡಿಮೆಯಾಗಿದ್ದು ವೇಗವೂ ಹೆಚ್ಚಾಗಿದೆ. ಪುಟ 13, ಪರಿಸರದ ಮೇಲೆ ಪರಿಣಾಮ. ಆದರೆ ಈ ಬೃಹತ್ ಕಾರ್ಯಾಚರಣೆಗಳಿಗೆ ಬೆಲೆ ಇದೆ. ಅದು ಪರಿಸರದ ನಾಶ. ಅರಣ್ಯಗಳ ಕಡಿತ, ಭೂಮಿಯ ಮೇಲ್ಮೆಟ್ಟಿಲು ನಾಶ, ಜಲಮೂಲಗಳ ವಿಷಕಾರಿ ರಾಸಾಯನಿಕಗಳಿಂದ ಮಾಲಿನ್ಯ ಇವೆಲ್ಲವೂ ನಿಜವಾದ ಸಮಸ್ಯೆಗಳು. ಈಗ ಹೆಚ್ಚು ಕಂಪನಿಗಳು ಪುನಃ ವನ ಸಂಕಲನ, ಪರಿಸರ ಮಿತ್ರ ಮಾರ್ಗಗಳು ಮತ್ತು ಸುದೀರ್ಘ ನವೀಕರಣ ಯೋಜನೆಗಳು ಅಳವಡಿಸುತ್ತಿವೆ. ಚಿನ್ನದ ಹಿಂದೆ ಕಾಣದ ಯುದ್ಧವೊಂದು ನಡೆಯುತ್ತಿದೆ. ಪುಟ 14, ಚಿನ್ನದ ಮಾರುಕಟ್ಟೆ, ಬೆಲೆ ಮತ್ತು ಬೇಡಿಕೆ. ಶುದ್ಧ ಚಿನ್ನ ಸಿದ್ಧವಾದ ಬಳಿಕ ಅದು ವ್ಯಾಪಾರದ ಜಗತ್ತಿಗೆ ಪ್ರವೇಶಿಸುತ್ತದೆ. ಚಿನ್ನದ ಬೆಲೆ ಪ್ರತಿದಿನವೂ ಚಲಿಸುತ್ತದೆ. ಮಾರುಕಟ್ಟೆಯ ಮೇಲ್ಚಲಾವಣೆ, ಹಣದುಬ್ಬರ, ತೈಲದ ದರ, ಯುದ್ಧ ಅಥವಾ ಆರ್ಥಿಕ ಸಂಚಲನ ಎಲ್ಲವೂ ಇದಕ್ಕೆ ಕಾರಣವಾಗುತ್ತವೆ. ಚಿನ್ನವು ನಗದು ಬದಲಿಗೆ ಬಳಕೆಯಾಗುವಂತಹ ಬಂಡವಾಳವಾಗಿ ಪರಿಗಣಿಸಲಾಗುತ್ತದೆ. ಪುಟ 15, ಚಿನ್ನದ ವೈಭವ, ಸಂಸ್ಕೃತಿ, ವಿಜ್ಞಾನ ಮತ್ತು ಭವಿಷ್ಯ. ಚಿನ್ನ ಕೇವಲ ಆಭರಣವಲ್ಲ, ಅದು ಸಂಸ್ಕೃತಿಯ ಭಾಗ. ಭಾರತದಲ್ಲಿ ವಿವಾಹಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಚಿನ್ನ ಒಂದು ಪವಿತ್ರ ಭಾವನೆ ಹೊಂದಿದೆ. ಇದು ಈಗ ವೈದ್ಯಕೀಯ ಉಪಕರಣಗಳು, ಮೈಕ್ರೋಚಿಪ್ಗಳು, ಸ್ಯಾಟಲೈಟ್ ಭಾಗಗಳು ಇವೆಲ್ಲದರಲ್ಲಿ ಬಳಸಲಾಗುತ್ತಿದೆ. ಭಾವಿ ಯುಗದಲ್ಲಿ ಚಿನ್ನ ಮೌಲ್ಯ ಮಾತ್ರವಲ್ಲ, ತಂತ್ರಜ್ಞಾನದಲ್ಲಿ ಸಹಜವಾಗಿ ಬೆರೆತಿರಲಿದೆ.